Boys, extra income ಹೆಂಗೆ ಮಾಡ್ಬೇಕು ಅಂದ್ರೆ ಹೆಚ್ಚಿನ ಆದಾಯ ಹೆಂಗೆ ಗಳಿಸ್ಬೇಕು, ಅದಕ್ಕೆ ಬೇರೆ ಬೇರೆ ಮಾರ್ಗಗಳದಾವ. ನಾವು ಒಂದು ಮಾರ್ಗ ನೋಡೋಣ. ಇದ್ದಿದ್ರಾಗ ನಮ್ಮ ಕಡೆ ಏನದಾವ ಅದರಿಂದ ಮಾಡಲಿಕ್ಕೆ ಕಲ್ತ್ರೆ ಅದರಿಂದ ಭಾಳ ಪ್ರಯೋಜನ ಇದೆ. ಒಂದು ಉದಾಹರಣೆ ನೋಡಿ, ನಮ್ಮ ಓಣಿಯ ಇತ್ತೀಚಿನ ಬೆಳವಣಿಗೆ ಅದ. ನಮ್ಮ ನಮ್ಮ ಓಣಿಯವ್ರು ನವಾಬರ ಅದ ಚಿಕನ್ ಶಾಪ್ ನವಾಬ ಇದು ಮಾಡತ್ತಾರ. ಏನು ಟಗರಿಂದ ಒಂದು ಪ್ಲ್ಯಾನ್ ಮಾಡ್ಯಾರ ಬೆಳವಣಿಗೆ ಮಾಡ್ಬೇಕಂತಂದು. ಇದೊಂದು ಆದಾಯದ ಮೂಲ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಒಂದು ಉತ್ತಮ ಮಾರ್ಗ. ಇಷ್ಟು ಬೆಳೆ ಬೆಳೆಸ್ಯಾರ ಅದನ್ನು. ಇದ್ರೊಳಗೆ ಒಂದು ನಾಲ್ಕು ಟಗರು ಕಟ್ಬೇಕಂತ ಮಾಡತ್ತಾರ ಅವ್ರು. ಅವ್ರಿಗೆ ಏನಪ್ಪ ಇದ್ರೊಳಗೆ ಉತ್ತಮದ ಅನುಭವ ಐತಿ ಅವ್ರ ತಂದೆಯವ್ರಿಗೆಲ್ಲ. ಹಾಂ, ಈಗ ನೋಡ್ರಿ ಇಲ್ಲಿ ಒಂದು ಏನಪ್ಪ ಮಸ್ತ್ ಟಗರ್ ಸಾಕ್ಯಾರ. ಹಾಂ, ಈಗ ಅವ್ರದ್ದು ಶೇಂಗಾ ಹೊಟ್ಟು ಭಾಳ ಐತಿ, ಅದಕ್ಕೆ ಅದನ್ನ ಯಾಕೆ ವೇಸ್ಟ್ ಮಾಡ್ಬೇಕಂತಂದು ಏನಪ್ಪ ಅಂತಾರೆ ಒಂದು ನಾಲ್ಕು ಸಾಕೇ ಬಿಡೋಣ ಅಂತಂದು ಧೈರ್ಯ ಮಾಡ್ಯಾರ. ನೋಡೋಣ, ಅವ್ರದ್ದು ಒಂದು ಸ್ವಲ್ಪ ಚೆನ್ನಾಗಿ ಆತ, ನಾವು ಅದ್ರ ಇದು ತೊಗೊಂಡು ಏನಪ್ಪ ಅಂದು ಪ್ರೇರಣೆ ತೊಗೊಂಡು ನಾವೊಂದು ಎರಡು ಮೂರು ಮಾಡಕ್ಕೆ ಬರ್ತೈತಿ. ಚಿಕನ್ ಶಾಪ್ ಸಾಯಂಕಾಲ ತೆಗಿತಾರೆ, ಓಪನ್ ಆಗುತ್ತೆ. ಇಲ್ಲಿ ಹಿಂದೆ ತೊಯ್ಸಾತ್ತಾರ ಅವ್ರು ನೋಡ್ರಿ. ಮ್ಯಾಲಿಂದ ಹಾಕಿ ಕ್ಯೂರಿಂಗ್ ಮಾಡಿದ್ರೆ ಅದ್ರ ಕೆಳಗೆ ಆಗಿದ್ದಿಲ್ಲ, ಕೆಳಗೆ ಇಳ್ದು ಮಾಡತ್ತಾರ. ಪೂರ್ತಿ ಆಯ್ತು. ಮತ್ತೆ ಅಪ್ಡೇಟ್ ಮಾಡ್ಕೊತಿರ್ತೇವೆ ಏನಂತಂದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.